ತಾಲೂಕಿನ ಕೈವಾರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಖಾಸಗಿ ಕಾರ್ಯಕ್ರಮದ ನಂತರ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಕೆಎಚ್ ಮುನಿಯಪ್ಪ, ಸಿಎಂ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ, ಕಾನೂನು ಹೋರಾಟ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಅವರು, ಬಣ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣದ ಮುಖಂಡರ ನಡುವೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣದ ಮುಖಂಡರು ಕೋಲಾರ ನಗರದ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ಸಭೆಯನ್ನ ನಡೆಸ್ತಾ ಇದ್ರು. ಈ ವೇಳೆ ಇಬ್ಬರು ಬಣದ ಮುಖಂಡರ ನಡುವೆ ಮಾತಿಗೆ ಮಾತು ಬೆಳೆದು ಗಲಾಟೆ ಗದ್ದಲ ಶುರುವಾಗಿದೆ. ಪರಸ್ಪರ ಕೈ ಕೈ ಮಿಲಾಯಿಸಿಕೊಂಡಿದ್ರು. ಇದೇ ವಿಚಾರವಾಗಿ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪ ತೀವ್ರವಾಗಿ ಖಂಡಿಸಿದ್ದಾರೆ. ಈ ಘಟನೆಯ ಹಿಂದೆ ಯಾರಿದ್ದಾರೆ ಎಂಬುದು ನನಗೆ ಗೊತ್ತಿದೆ. ಈ ಕುರಿತು ನಾನು ಕಾಂಗ್ರೆಸ್ ಪ್ರದೇಶ ಸಮಿತಿಗೆ ದೂರನ್ನ ನೀಡುವುದಾಗಿ ಸ್ಪಷ್ಟಪಡಿಸಿದ್ರು.
ಮುಂದುವರಿತಾರೆ.
ಸರ್, ಒತ್ತಾಯ ಬಿಜೆಪಿ ಒತ್ತಾಯ ಜಾಸ್ತಿ ಆಗಿದೆಯಲ್ಲ, ಬಿಜೆಪಿ ಒತ್ತಾಯ ಜಾಸ್ತಿ ಆಗಿದೆಯಲ್ಲ ಸರ್.
ಕಾನೂನು ಹೋರಾಟ ಮಾಡ್ತೀವಿ, ಅವ್ರು ಯಾರು ಏನೇ ಹೇಳಿ ರಾಜೀನಾಮೆ ಕೊಡೋದಿಲ್ಲ. ನಡ್ರಿ.
ಬಿಜೆಪಿ.
ಆಗಿತ್ತು, ಚಿಕ್ಕ ವಿಷಯಗಳು ದೊಡ್ಡದು ಮಾಡ್ಕೊಂಬಾರ್ದಾಗಿತ್ತು. ಇದನ್ನ ಒಬ್ಬ ಅಧ್ಯಕ್ಷರನ್ನ ಮಾತಾಡಿರೋದು ಖಂಡನೆ. ಅಧ್ಯಕ್ಷರು ಅದನ್ನ ಅಪಮಾನ ಮಾಡೋದು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡ್ದಂಗೆ ಆಗ್ತದೆ. ಇದು ನಿಜವಾದ ಕಾಂಗ್ರೆಸ್ ಅವ್ರು ಯಾರಾದ್ರೂ ಆಗಿದ್ರೆ ಈ ಕೆಲಸ ಮಾಡ್ತಾ ಇಲ್ಲ. ಇದಕ್ಕೆ ನನಗೂ ಕೂಡ ತುಂಬ ನೋವಾಗಿದೆ. ಇಂಥದ್ದು ಆಗಬಾರ್ದು ಕಾಂಗ್ರೆಸ್. ಅವಕಾಶ ಇಲ್ಲ. ಈಗಾಗಲೇ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದ್ದೀವಿ, ಎಲ್ಲ ಇನ್ಸ್ಪೆಕ್ಷನ್ ಜರುಗಿಸ್ತೀವಿ. ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ, ಒಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನ್ನಿಸಿದೋದು ಇದು ಪ್ರಪ್ರಥಮವಾಗಿದೆ.
ಕೋಲಾರ ಜಿಲ್ಲೆಯ